ಒಂದ್ ಬೇಡ ಭಾಗವತ್ರೆ, ಒಂದ್ ಕೈಯೇ ಹೆಚ್ಚು ಎಲ್ಲವರಿಗೂ. ನಾನೇನು ಕುಣಿಲಿಕ್ಕೆ ಬಂದದ್ದ? ಇಲ್ಲಿವರೆಗೆ ಕುಣಿದವ್ರ ಕತೆ ಏನು ನೋಡುವ ಅಂತ ಬಂದದ್ದು ನಾನು. ನಮ್ದು ಮತ್ತೆ ಕುಣಿಯೋ ಕತೆ ಮುಗೀತು. ರಾಜೀವನ್ನ
ರಾಜೀವನ
ಓ ರಾಜೀವನಾಭ. ಹಾ.
ಏನು ಹೇಳಿದ್ಯೋ?
ಪಾಪ ಇದ್ದಾಗ ಹೇಳಿದ್ದು ಕೇಳದೆ ಆಚೀಚೆ ತಿರುಗಿ ನೋಡ್ತೀಯಾ ಅಥವಾ ಕೇಳ್ಕೊಂಡು ತಿರುಗಿ ನೋಡ್ತೀಯ?
ಹ? ಅಲ್ಲ, ಹೇಳಿದ್ದು ಕೇಳಿತ್ತು, ಆದ್ರೆ ಯಾರಿಗೆ ಹೇಳಿದ್ದು, ಏನ್ ಹೇಳಿದ್ದು ಅಂತ ಗೊತ್ತಾಗ್ಲಿಲ್ಲ.
ಆ ಹಾಗೆ. ನಮಗಾಗದೆ ಹೋದವ ಒಬ್ಬಿದ್ದ.
ಯಾರು?
ಅವನು ಕಂಡ್ರೆ ನಂಗೆ ಆಗುದಿಲ್ಲ.
ಯಾರು?
ಅವನು ಹಿಂಗೆ ಹೇಳಿದ್ದು.
ಹ.
ಏನಂತ?
ಏನು?
ರಾಜೀವನಾಭ ಅಂತ.
ಹ್ಮ್ ಹ್ಮ್ ಹ್ಮ್.
ನೀ ಬರೀ ಹೊಟ್ಟೆ ಕಿಚ್ಚನೆ ಮಾತಾಡಬೇಡ.
ಮತ್ತೆ?
ಹೇಳಿದ್ದೆ ನಿನಗೆ.
ಹಾಗಂದ್ರೆ ಏನು?
ಅಂತಂದ್ರೆ ಆ?
ಹಾಗಂದ್ರೆ ಏನೋ ದಾರುಕ?
ಇದು ಕತೆ ಆಯ್ತು ಮಾರಾಯ.
ಯಾಕೆ?
ಅಲ್ವೋ? ಈಗ ನಿನಗೂ ನಾನು ಅರ್ಥ ಹೇಳಿಕೊಡುದಾ?
ಹ, ಅಲ್ಲ, ನೀನು ಒಳ್ಳೆ ಅರ್ಥ ಹೇಳ್ತಿ ಕೆಲವೊಂದು.
ಅಲ್ಲ, ಅರ್ಥ ದಾರಿ ತಾನು ಹೇಳ್ಕೊಂಡು ಯಾರಾದ್ರೂ ಬಂದ್ರೆ ನಿಲ್ತೆ ಕೆಲವೊತ್ತು ನಾನು.
ಹ. ಅಂದ್ರೆ ಹೊಸ ಅರ್ಥ ಏನಾದ್ರೂ ಇದ್ರೆ ಅಂತ.
ಅಲ್ಲಲ್ಲಲ್ಲ, ಅದಕ್ಕೆಲ್ಲ ಹೊಸ ಹೊಸ ಅರ್ಥ ಇರ್ತದೆ ಅನ್ನೋದು ಪ್ರಶ್ನೆ.
ಹ.
ಒಂದು ಶಬ್ದಕ್ಕೆ ಒಂದೇ ರೀತಿ ಅರ್ಥ ಇರ್ಬೇಕು ನನ್ನ ಲೆಕ್ಕ. ಮಾತುಂಟು.
ಏನು?
ಕನ್ನಡಕ್ಕೆ 12
12 ಅರ್ಥ ಅಂತ ಹೇಳುವುದುಂಟು.
ಆದರೆ ನಾನು ಕೇಳುದು ಪುಸ್ತಕ ಪಠ್ಯ ಭಾಷೆಯಲ್ಲಿ ಹೇಗೆ ಎನ್ನುವುದು ಪ್ರಶ್ನೆ.
ಏನು?
ಈಗ ರಾಜೀವನಾಭ ಅಂತ ಕರೆದದ್ದು ನಾನೇನು ಹೊಸ್ತಲ್ಲ ನಿನಗೆ.
ಹ್ಮ್ ಹ್ಮ್.
ಮೊದಲು ಬಹಳ ಜನ ಕರೆದಿದ್ರು.
ಹ.
ಯಾರಿ ಅವು ಯಾವಾಗಲೂ ನಿನಗೆ ಸಮಸ್ಯೆ ಬರಲಿಲ್ಲ.
ಹ್ಮ್ ಹ್ಮ್.
ನಾನು ಕರೆದಾಗಲೇ ಬಂತು ಅಂತ ಅದರ ಅರ್ಥ ಏನು? ನನ್ನ ಪ್ರಾರಬ್ಧ ಕೃಷ್ಣ.
ಹ್ಮ್ ಹ್ಮ್.
ನಿಮ್ ತಪ್ಪಿಲ್ಲ.
ಹ.
ಕೆಲವೊಂದು ವರ್ಗದವ್ರಿಗೆ ತಾವು ಮಾತಾಡಿದ್ರೆ ಮಾತ್ರ ಮಾತು ಅಂತ ತಲೆಯಲ್ಲಿ ಬಂದು ಹೋಗಿದೆ.
ಹಾಗೆ.
ಇನ್ನೊಬ್ಬ ಮಾತಾಡಿದ ಆ ಕ್ಷಣ ಅವರು ಅವನನ್ನು ಬೇರೆ ರೀತಿ ನೋಡುದು, ವಿಮರ್ಶೆ ಮಾಡುದು.
ವಿಮರ್ಶೆ ಮಾಡುದು. ಸರಿ.
ಪಾಪ ಅವ್ರದ್ದು ಒಂದೊಂದಿಷ್ಟು ರಾಶಿ ಬಿದ್ದುಕೊಂಡ್ರು ವಿಮರ್ಶೆ ಇಲ್ಲ.
ಅವರ ಕಾಲುಬುಡದಲ್ಲಿ
ಆಚಾರ ಅಂತವ್ರು ದೂರದಿಂದ ಮಾಡ್ತಿರು ಬಿಟ್ಟರೆ ನನ್ನ ಎದುರು ಬಂದು ಸಾಯುವುದಿಲ್ಲ.
ನೋಡು, ಅವರಿಗೂ ನಿನ್ನ ಮೇಲೆ ಹೆದರಿಕೆ ಉಂಟು ಅಂತ ಆಯ್ತು.
ಹಾಗೆ ಅಂತದ್ದೇ ಅಸಂಬದ್ಧ ಬಿಡು. ನಾನು ಹೇಳುದು ಈಗ ಅದರ ಅರ್ಥ ಈಗ ಹೇಳುವ ಪರಿಸ್ಥಿತಿ ನಾನಿಲ್ಲ.
ಹ.
ಅದರ ಅರ್ಥ ಗೊತ್ತಿಲ್ಲ ಅಂತಲ್ಲ.
ಸರಿ.
ದೊಡ್ಡ ವಿಷಯವೇ ಅಲ್ಲ.
ಹ.
ಅದೇನು ದೊಡ್ಡ ವಿಷಯ ಅಲ್ಲ, ಅದ್ರಿಂದ ಬಿಟ್ಟೆ.
ಸರಿ.
ನನಗೆ ಸಮಸ್ಯೆ ಏನು ಕೇಳು.
ಏನಾಯ್ತು?
ಕೊಳದಲ್ಲಿದ್ದಂತಹ ತಾವರೆಯನ್ನು ಕಿತ್ತು ಬಂಡೆಗಳಿಗೆ ಅಪ್ಪಳಿಸಿದರೆ ಹೇಗೆ ಕರುಟಿ ಮುರುಟಿ ಸುರುಟಿ ಹೋಗ್ತದೋ ಆ ರೀತಿ ನಿನ್ನ ಮುಖಾರವಿಂದ ಉಂಟು.
ಹ್ಮ್ ಹ್ಮ್ ಹ್ಮ್.
ನನಗೆ ಬೇಸರ ಅದು.
ಸರಿ.
ಯಾಕೆ ನೀವೊಂದು ಜಾತಿ ಆನಂದ.
ಹೌದಪ್ಪ.
ಎಷ್ಟೊತ್ತಿಗೆ ನನಗೆ ನಿನ್ನ ಕರೆ ಕೃಷ್ಣ ಅಂತಲ್ಲ, ಆನಂದೋತ್ಕರೆವಂತಲೇ ಅನ್ಸೋದು.
ಹ. ಸದಾನಂದ ಅಂತಲೇ ಕೊಂಡಾಡಿದ್ದಲ್ವೇನು?
ಮತ್ತೆ ನಗಾಡ್ತಾ ಇರುವವ ನೀನು.
ಹೌದು.
ಎಲ್ಲಿವರೆಗೆ ಅಂತ ಆದ್ರೆ ನಿಮ್ಮ ಮನೆಗೆ ಬೆಂಕಿ ಬಿದ್ರು ನೀ ನಗಾಡುವವ.
ಹ.
ಕೆಲವರು ಹೇಳಿ.
ಹಾಗಂತ ಎಲ್ಲರೂ ನಗಾಡ್ತಾ ಇದ್ರೆ ನೀ ಕಣ್ಣೀರು ಹಾಕಿದ್ರು ಹಾಕದೆ ನಿನ್ನ ಭಾವನೆ ಹೀಗೆ ಅಂತ ಪ್ರಪಂಚದಲ್ಲಿ ಯಾರಿಗೂ ಅರ್ಥ ಆಗ್ಲಿಕ್ಕಿಲ್ಲ.
ಹಾ. ಅದಕ್ಕಾಗಿ ಕೆಲವರು ಹೇಳಿಲ್ವೇನೋ?
ಏನು?
ಆಡಿಸಿಕೊಂದ, ಓಡಿಸಿಕೊಂದ, ನಗಾಡಿಸಿಕೊಂದ.
ಓಡಿಕೊಂಡವ, ಆಡಿಕೊಂದವ, ಓಡಿಕೊಂದವ, ನಗಾಡಿಕೊಂದವ ಮಾತುಂಟು ನಿಂದು.
ಹೌದು.
ಆದರೆ ಅದಲ್ಲ ನಾನು ಹೇಳುದು ಈಗ.
ಏನು?
ಅಂತ ನಿನಗೀಗ ಬಿದ್ದದ್ದು ಹೋದದ್ದು ಎಂತದ್ದು? ಯಾಕೆ ಈ ರೀತಿ ಮುಖ ಮಾಡ್ಕೊಂಡಿದ್ದೆ? ದಾರುಕೆಯಲ್ಲಿ ದಾರುಕ ಇರ್ಬೇಕಿದ್ರೆ ಯಾಕೆ ಹೀಗಾಯ್ತು?
ನನಗೂ ಬೇಸರ ಆದದ್ದದೇ.
ಹಾ,
ಈ ದ್ವಾರಕಿಲಿ ದಾರುಕನಿರುತ್ತಲೂ ನನಗೆ ಹೀಗಾಯ್ತಲ್ಲ, ಅದೇ ಚಿಂತೆ ಆದದ್ದು, ಬೇರೆ ಏನಲ್ಲ.
ಅಲ್ವಾ? ಹಾ, ಏನ್ ಕೃಷ್ಣಯ್ಯ,
ಮೊನ್ನೆ ಮೊನ್ನೆ ಏನ
ನನ್ನ ಕರ್ಮ ಬಂದಾಕ್ಷಣ ಏನೋ ತಲೆ ತಿಂದೆ ನೀನು. ಮೊದ್ಲಾಗ ನಿಂಗೆ ನಮಸ್ಕಾರ ಕೊಡ್ಬೇಕಿತ್ತು ಮರ.
ಅಲ್ಲ, ಈಗ್ಲಾದ್ರೂ ಕೊಟ್ಟಿಯಲ್ಲ,
ಅಲ್ಲ ಕೊಟ್ಟಿಯಲ್ಲ, ಬಂದಾಕ್ಷಣ ಹಾಗೇನೋ ಅಂದೆ ನೀನು.
ಇರ್ಲಿ.
ನನಗೆ ತಲೆಗೂ ಒಂದು ರೀತಿ ಹುಳ ಬಿಟ್ಟಾಗ ಆಯ್ತು, ಬಿಟ್ಟೆ.
ಆದ್ರೆ ಒಂದುಂಟು, ನೀನು ಕೊಟ್ಟದ್ದು ಈಗ ಎರಡನೇದಲ್ವೋ?
ಹಾ ಹಾ, ಹೌದು.
ಅಂದ್ರೆ ಎರಡನೆಯ ಬಾರಿಗೆ ಮೊದಲು ಮಾತಾಡಿ ಆಯ್ತು.
ಹಾ, ಯಾಕೆ?
ಅದು ಸರಿ ಉಂಟು ನಿನ್ನ ಕ್ರಮ. ಯಾಕೆಂದ್ರೆ ನೀನು ಮಾಡುವುದು ಸರಿ ಇರ್ತದೆ ಎನ್ನುವುದಕ್ಕೆ.
ಹಾ, ಪುಂಡ್ರಿಗೆ ಅಂತ ಉಂಟು,
ಮೊದಲ ನಮಸ್ಕಾರ ಯಾರಿಗೆ? ದುರ್ಜನರಿಗೆ ಮೊದಲ ನಮಸ್ಕಾರ, ಸಜ್ಜನರಿಗೆ ಮತ್ತೆ ಕೊನೆಯದಾಗಿ ಅಂತ ಆಯ್ತು.
ಪುಂಡ್ರಿಗೆ ಹಳ್ಳಿ ಹಳ್ಳಿ. ಹೌದು. ಹಾ, ದುರ್ಜನಂ.
ಪ್ರಥಮ ಒಂದೇ.
ಹಾ, ಹಾಗೆ ಹಾಗೆ ಆ ಲೆಕ್ಕದಲ್ಲಿ ನಾವು ಮಾಡಿದ್ದು ನೋಡು ಕೆಲವು ಸಲ ನಾ ತಪ್ಪದೆ ಅಂತ ತಿಳ್ಕೊಳ್ಳೋದು, ತಪ್ಪದೆ ಅಂತ ತಿಳ್ಕೊಳ್ಳೋದು ಸರಿಯಾಗಿದೆ.
ಅದಕ್ಕಾಗಿ ಸರಿ ಉಂಟು. ಸರಿ ಆಗುತ್ತದೆ.
ಕೆಲವು ಸರಿ ಮಾತಾಡಿದಂತೆ ಮಾತಾಡಿದ್ರು ಒಟ್ಟು ತಪ್ಪೇ ಹೋಗ್ತದೆ, ಅದು ಗೊತ್ತಾಗುದಿಲ್ಲ ಕೆಲವರಿಗೆ. ನನ್ನದು ಆ ಲೆಕ್ಕದಲ್ಲಿ.
ಸರಿ ಉಂಟು. ಸಜ್ಜನಂ ಅಲ್ವಾ? ಆಯ್ತು, ಇರ್ಲಿ.
ಹಾ, ಹೌದು. ಹಾ, ಏನು?
ಈಗ ಏನಾಯಿತು ಅಂತ ಹೇಳಿದ್ರೆ, ಮೊನ್ನೆ ಮೊನ್ನೆ ನಡೆದಂತಹ ಘಟನೆ ನಿನಗೆ ಗೊತ್ತಿಲ್ವೇನು?
ಯಾವುದು ಕೃಷ್ಣಯ್ಯ?
ದಿನಂಪ್ರತಿಯಾಗಿ ನಾನು ಮಾಡುವಂತಹ ಕೆಲಸ ಅಥವಾ ನಮ್ಮವರಿಗೆಲ್ಲ ಮಾಡಬೇಕು ಎನ್ನುವಂತಹ ಕೆಲಸ, ಆಚಾರವಂತರಾಗಿ ಬದುಕಬೇಕು ಎನ್ನುವಂತಹ ನೆಲೆಯಲ್ಲಿ ದಿನಂಪ್ರತಿ ಆ ಸೂರ್ಯನಿಗೆ ಅರ್ಘ್ಯವನ್ನು ನೀಡುವಂಥದ್ದು.
ಹಾ, ಹೌದು. ಹಾ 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 ಹಾ
ಅದೇ ರೀತಿಯಲ್ಲಿ ಮೊನ್ನೆಯ ದಿನ ಹೋದೆ, ಅರ್ಘ್ಯ ಜಲವನ್ನ ಕೈಗೆ ಹಿಡಿದೆ, ಅರ್ಘ್ಯ ಜಲವನ್ನು ಇನ್ನೇನು ಕೊಡಬೇಕು ಎನ್ನುವಂತಹ ಹೊತ್ತಿಗೆ ಅರ್ಘ್ಯ ಜಲ ಎನ್ನುವುದು ಮಲಿನವಾಗಿ ಹೋಯ್ತು.
ಹಾ ಹಾ, ಮಲಿನ ಆಯ್ತು, ಸಹಜ.
ಸಿಟ್ಟು ಬಂತು ನನಗೆ ಅಲ್ವಾ?
ಹೌದೌದು, ಯಾವುದೇ ಕೆಲಸ ಮಾಡಬೇಕಿದ್ರೆ ತೊಡಕಾದಾಗ ಒಂದು ರೀತಿ ಮನಸ್ಸಿಗೆ ಬೇಸರ ಆಗ್ತದೆ.
ಅಲ್ಲಿಗೆ ಬಿಟ್ಟು ಖಂಡಿತ ಆ ನೆಲೆಯಲ್ಲಿ ಕುಪಿತಗೊಂಡಂತಹ ನಾನು ಈ ಅರ್ಘ್ಯ ಜಲ ಎನ್ನುವುದು ಮಲಿನವಾಗುವುದಕ್ಕೆ ಯಾರು ಕಾರಣರೋ ಅವರನ್ನು 8 ದಿನದ ಒಳಗಾಗಿ ಕೊಂದು ಕಳೆಯುತ್ತೇನೆ ಎನ್ನುವುದಾಗಿ ಪ್ರತಿಜ್ಞೆ ಮಾಡಿದೆ.
ಹೌದೌದು. ಹಾ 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 ಹಾ, ಏನಂತ?
ಆಮೇಲೆ ಗಂಗೆಯಿಂದ ನನಗೆ ಗೊತ್ತಾಯಿತು, ಅರ್ಘ್ಯ ಜಲ ಮಲಿನವಾಗುವುದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಗಯಗಂಧರ್ವ ಎನ್ನುವ ಕುಬೇರನ ಮಗ ಎನ್ನುವುದು ಆಮೇಲೆ ಗೊತ್ತಾಯಿತು.
ಹಾ
ಅಂದ್ರೆ ಆಕಾಶ ಮಾರ್ಗವಾಗಿ ಕುದುರೆಯನ್ನ, ದಿವ್ಯಾಶ್ವವನ್ನೇ ಹೋಗುತ್ತಿದ್ದ, ಏನೋ ಒಂದು ಅವರ ಬೇವರೋ ಎಂಜಲ ಒಂದು ಬಿತ್ತು,
ಹಾ, ಏರಿ ಹೋಗ್ತಿದ್ದ. ಹಾ, ಎಂಥದೋ ಒಂದು ಬಿಟ್ಟು. ಆ ಗಂಗೆ ಅದೊಂದು ಹೇಳಿಲ್ಲ ನೋಡಿ.
ಅದನ್ನು ಹೇಳಿಲ್ಲ.
ಅದು ತೊಡಕಾಗುದಿದು.
ಹೌದು,
ಈ ನಿಮ್ಮಂಥವ್ರು ವ್ಯವಹಾರಕ್ಕೆ ದೊಡ್ಡ ದೊಡ್ಡ ಜನ ಎಲ್ಲ ಬರುದು.
ಬಹಳ ದೊಡ್ಡ ದೊಡ್ಡ ವಿಮರ್ಶೆ ಎಲ್ಲ.
ಆ ಪಾಪ ಬಂದವರು ಪಾಪ ಸಂದಿಗ್ಧ ಮಾಡಕ್ಕೆ ಹೋಗ್ತರು.
ಹೌದು.
ನಿನಗೂ ಸಂದಿಗ್ಧ, ಬೇವರೋ ಎಂಜಲೋ, ಅದು ಗಂಗೆಗೂ ಗೊತ್ತಾಗ್ಲಿಲ್ಲ.
ಗೊತ್ತಾಗ್ಲಿಲ್ಲ.
ಅಂಥವರೆಲ್ಲ ಇಲ್ಲಿ ಹೇಳಲಿಕ್ಕೆ ಬರುವುದು ಗ್ರಾಚಾರ.
ಹೌದು.
ಇದು ನಮ್ಮ ಪ್ರಾರಬ್ಧವ. ನಾನು ಒಂದು ಮಾತು ಹೇಳ, ದಿವ್ಯ ಅಶ್ವ ಹೋಗ್ತದೆ ಅಂತ ಆದ್ರೆ ದಿವ್ಯ ಅಶ್ವ ಬೆವರು ಪ್ರಶ್ನೆ ಇಲ್ಲ.
ಏನು? ಸರಿ.
ನಾನು ಹೇಳ್ತೆ ಹೆಡ್ಡ, ನೀವೆಲ್ಲ ಬುದ್ಧಿವಂತರು, ನಾ ಹೆಡ್ಡ.
ಸರಿ. ಹ್ಮ್ ಹ್ಮ್
ಹೆಡ್ಡನಾದ ನಾನು ಹೇಳ್ತೆ, ದಿವ್ಯ ಶಿವ ಯಾವ ಕಾರಣಕ್ಕೂ ಬೆವರುವುದಿಲ್ಲ, ದೇವತೆಗಳು ಬೆವರುವುದಿಲ್ಲ.
ಹ್ಮ್ ಹ್ಮ್ ಆಹಾ.
ಬೆವರ್ತ್ರ ಅವ್ರು ನಮ್ಮ ಹಳ್ಳಿ ಬದಿಯವರೇ, ನಮ್ಮ ದೇವರೇ ಅಷ್ಟೇ ಅರ್ಥ ಬಿಟ್ಟರೆ ಮತ್ತೆ ಪ್ರಶ್ನೆನೇ ಇಲ್ಲ ಅಲ್ಲಿ.
ಹ್ಮ್ ಮಾನವರು ಅಂತ ಆಯ್ತು. ಹೌದು.
ಹಾಗಿದ್ರೆ ಬೆವರುವುದಿಲ್ಲ ಅಂದಮೇಲೆ ಯಾವುದು ಬಿದ್ದರೆ ಎಂಜಲೇ ಬೀಳಬೇಕು ಅಲ್ಲ ವಿಚಾರ.
ಹ್ಮ್ ಹ್ಮ್ ಹೌದು.
ಹೋಗ್ಲಿ ಬಿಟ್ಟು ನೀನೇನು ಪ್ರತಿಜ್ಞೆ ಮಾಡಿದ ಇದಕ್ಕೆ ಕಾರಣರಾದವರನ್ನು?
ಹ್ಮ್ ಹಾ. 8 ದಿನದ ಒಳಗಾಗಿ ಕಂಠವನ್ನ ಕತ್ತರಿಸ್ತೇನೆ.
ಹೌದಾ?
ಹ್ಮ್.
ಹಾಗಿದ್ರೆ ಈ ದಿವ್ಯಾಶ್ವವನ್ನು ಕೊಲ್ಬೇಕಾಯ್ತು ನಿನಗೆ.
ಹಾ, ಅಲ್ಲ ಅಲ್ಲ, ಹೌದೌದು, ನಿನ್ನ ವಿಮರ್ಶೆ ಸರಿ ಉಂಟು.
ಅಲ್ಲ ಅಲ್ಲ ಅಲ್ಲ, ಸಮಸ್ಯೆ ಯಾಕೆಂದ್ರೆ ಇದಕ್ಕೆ ಕಾರಣರಾದವರು ಬಿದ್ದದ್ದು ಹೈದ ಎಂಜಲು ಅಂತ ಆದ್ರೆ ಆ ಕುದುರೆ ತಲೆ ಕಡಿಬೇಕು ನೀನು.
ಹಾ. ಹ್ಮ್ ಹ್ಮ್ ಹ್ಮ್.
ಅಲ್ಲ ಹಾ ಹಾ
ಅಲ್ಲ, ಆದ್ರೆ ಒಂದುಂಟು. ಏನು ಅದಕ್ಕೆ ಏನು ಅರ್ಥ ಆಗುವುದಿಲ್ಲ. ಪ್ರಾಣಿ ಅಲ್ವ, ಪ್ರಾಣಿ ಅಲ್ವ ಅದು?
ಹಾ ಹಾ
ದಿವ್ಯಾಶವಾದರೂ ಕೂಡ ಅದು ದೇವಲೋಕದಲ್ಲಿ ಒಂದು ಪ್ರಾಣಿ.
ಪ್ರಾಣಿ ಪ್ರಾಣಿ ಈಗ ಪ್ರಾಣಿಗೆ ಬಂದೆ.
ಆದ್ರೆ ಅದನ್ನು ಅಡರಿಕೊಂಡು ಹೋದವ ಒಂದು ದೇವತೆ.
ಹಾ, ಏರ್ಕೊಂಡು ಹೋದವ ಅವ.
ಅವನಿಗಾದ್ರೂ ಬುದ್ಧಿ ಬೇಕಿತ್ತೋ ಬೇಡವೋ?
ಹಾ ಹಾ,
ಆ ನೆಲೆಯಲ್ಲಿ ಅವನ ಕಂಠವನ್ನೇ ಕತ್ತರಿಸ್ತೇನೆ ಅಂತ ಪ್ರತಿಜ್ಞೆ ಮಾಡಿದ.
ಅವನಿಗೆ ಬುದ್ಧಿ ಇಲ್ಲ ಅಂತಲ್ಲ, ಆದ್ರೆ ಅಷ್ಟೊತ್ತಿಗೆ ಅದು ಎಂಜಲನ್ನು ಸುರಿಸ್ತದೆ ಅನ್ನೋ ಕಲ್ಪನೆ ಅವನಿಗಿಲ್ಲ.
ಹ್ಮ್ ಹ್ಮ್.
ಬಿದ್ದದ್ದು ಎಂಜಲು.
ಹೌದು.
ನೋಡು ವಿಚಿತ್ರ.
ಹ್ಮ್.
ಇದಕ್ಕೇನು ಹೇಳಿದೆ ನೀನು? 8 ದಿವಸದೊಳಗೆ ಅದಿಲ್ಲ ಅಂತಾದರೆ ಕೃಷ್ಣಯ್ಯ ಎಂತ ಧರ್ಮ ಸಂಕಟ ಮಾಡಿಬಿಟ್ಟೆ ನೀನು.
ಕಂಠವನ್ನ ಕತ್ತರಿಸ್ತೇನೆ, ಅಗ್ನಿ ಪ್ರವೇಶ ಮಾಡ್ತೇನೆ. ಏನು ಯಾಕ ನಿನಗೇನಾಯ್ತು ಈಗ ಧರ್ಮ ಸಂಕಟ?
ಈಗ ನನಗೆ ನಿನ್ನ ಮೇಲೆ ಇದ್ದ ಅಭಿಮಾನ.
ಹ್ಮ್.
ನಾನು ಕೆಲಸಕ್ಕಿದ್ದವ, ನೀ ಹೇಳಿದ ಕೆಲಸ ಮಾಡ್ಬೇಕು.
ಹೌದು, ಸರಿ.
ಯಾವರಾಗಿ?
ಹ್ಮ್ ಹ್ಮ್.
ಕೆಲಸದವನಾಗಿ. ಆದ್ರೆ ನನ್ನ ನಿನ್ನ ಸಂಬಂಧ ಅಷ್ಟಕ್ಕೆ ಅಲ್ಲ, ಎಲ್ಲಿವರೆಗೆ ಅಂತ ಹೇಳಿದ್ರೆ ನನಗೆ ಬಾಯಿಗೆ ಬಂದಾಗ ಹೇಳಿ ನಾ ಸುಮ್ಮನೆ ಹೋಗ್ತೆ.
ಅಲ್ಲವೇ ಅಲ್ಲ. ಹ್ಮ್ ಹ್ಮ್
ಯಾಕೆಂದ್ರೆ ನನಗೆ ಹೆಚ್ಚಾಗಿ ಹೇಳುವುದೇ ಹಾಗೆ, ಅದರಲ್ಲಿ ನನ್ನ ವಿಶೇಷ ಇಲ್ಲ, ಅದರಲ್ಲಿ ಹೊಸ್ತು ಇಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನ ಬಗ್ಗೆ ಹೇಳಲಿಲ್ಲ ಅಂದ್ರೆ ಅವ್ರಿಗೂ ನಿದ್ದೆ ಬರುವುದಿಲ್ಲ.
ಹ್ಮ್
ಅವ್ರಿಗೆ ಅವ್ರದ್ದು ಆಡಿಕೆ ವಸ್ತು ನಾ ತಿಳ್ಕೊಂಡು ಹೋಗ್ತೆ, ನಂಗೆ ಬೇಸರ ಇಲ್ಲ.
ಹ್ಮ್. ಯಾರು ಎಷ್ಟು ಬೈದ್ರು ಬೇಸರ ಇಲ್ಲ ಇಲ್ಲ.
ಅದೇ ನಿನ್ನ ಬಗ್ಗೆ ಏನಾದರೂ ಹೇಳಿದ್ರೆ ಕುತ್ತಿಗೆಗೆ ಬಾಯಿ ಹಾಕ್ಬಿಟ್ಟೇನೆ.
ಹ್ಮ್.
ಸ್ವಾಮಿ ನಿಷ್ಠೆ ಅಂದ್ರೆ ಹಾಗೆ.
ನನಗದೊಂದು ವಿಶ್ವಾಸ ಉಂಟು.
ಆದ್ರೆ ಒಂದೊಂದ್ಸಲ ನೀನು ಮಾಡುವ ಉಪದ್ರ ನಾವು ಮಾತಾಡದೆ ಹೋದಾಗ ಮಾಡಿಬಿಡ್ತೀನಿ ನೀನು.
ಅಲ್ಲಿ ಈಗ ಏನು ಉಪದ್ರ ಆಯ್ತು ನಿನಗೆ?
ಸ್ಥಾನದಲ್ಲಿದ್ದವರು ಯಾವತ್ತೂ ಉಂಟಲ್ಲ, ಹೊಣೆಗಾರಿಕೆ ಇದ್ದವರು ಮಾಡುವ ವ್ಯವಹಾರ ಆದರ್ಶ ಆಗಿರ್ಬೇಕು.
ಹಾ ಹಾ. ಹ್ಮ್. ಹೌದು
ಸಾಮಾನ್ಯ ಜನರ ಕತೆ ಬೇರೆ, ನೀನೇ ವಿಚಾರ ಮಾಡು ಅಂತ ಬಲ್ಲವರ ಮಾತುಂಟು.
ಹೌದು. ಕಾಲಿಡುವ ಮುನ್ನ ಕಣ್ಣಿಡಬೇಕು. ಹೌದು.
ಅಂಥದ್ರಲ್ಲಿ ನೀವು ಇಂಥದ್ದು ಮಾಡುವುದಾ?
ಅಲ್ಲ, ಈಗ ಇಲ್ಲಿ ತಪ್ಪಿದೆ ಅಂತ ಬೇಕಲ್ಲ ನಾನು.
ಈಗ ನೋಡು ಕೃಷ್ಣಯ್ಯ, ಅವ ಪಾಪ ಗಯಗಂಧರ್ವ ಹೋಗ್ತಾ ಇದ್ದ, ಅರ್ಘ್ಯ ಹೊಲಸಾಯ್ತು.
ಹ್ಮ್. ಹೌದು. ಹ್ಮ್.
ಏನ್ ಪ್ರತಿಜ್ಞೆ ಮಾಡಿದೆ? 8 ದಿವಸದಲ್ಲಿ ಕೊಲ್ತೇನೆ.
ಹಾ
ಯಾಕೆ ಕೊಲ್ಲೇಬಹುದಿತ್ತಲ್ಲ ಅಲ್ಲೇ?
ಹಾ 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 ಹಾ
ಚಕ್ರಕ್ಕೆ ನೀನು ಅಪ್ಪಣೆ ಕೊಟ್ಟರೆ ಅದಕ್ಕೆ ಮತ್ತೆ ಪಾಪ ಹಿಡಿಬೇಕು, ಬಿಡಬೇಕು, ತೊಡಬೇಕು, ಯಾವುದೂ ಇಲ್ಲ ಸಮಸ್ಯೆ.
ಹಾ. ಹ್ಮ್.
ಒಂದು ಸಂಕಲ್ಪ ನೀನು ಮಾಡಿದ್ರೆ ಕತ್ತರಿಸಿ ಬಿಸಾಡ್ತದೆ.
ಹಾ.
ಬೇರೆ ಆಯುಧದ ರೀತಿ ಅಲ್ಲ.
ಹ್ಮ್ ಹ್ಮ್.
ಮಂತ್ರಾಸ್ತ್ರಗಳಿದ್ರೆ ಮಂತ್ರ ಪ್ರಯೋಗ ಮಾಡಬೇಕು, ಅದೇ ಎದೆ ಏರಿಸಬೇಕು, ಆಕರಣ ಪರ್ಯಂತರ ಎಳೆಬೇಕು, ಬಿಡಬೇಕು, ಮುಂದೆ ಕೆಲಸ ಮಾಡಬೇಕು.
ಹ್ಮ್. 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 ಹೌದು.
ಇದು ಹಾಗಲ್ಲ.
ಹ್ಮ್.
ನಿನ್ನ ಸಂಕಲ್ಪ ಸಾಕು, ಸುದರ್ಶನ ಕೆಲಸ ಮಾಡ್ತದೆ.
ಹೌದು.
ಅವನ ತಲೆ ಅಲ್ಲೇ ಹೋಗ್ತಿತ್ತು, ಯಾವ ಸಮಸ್ಯೆ ಇರಲಿಲ್ಲ.
ಹ್ಮ್. ಇಲ್ಲವೇ ಇಲ್ಲ.
ನೀನಂತಲ್ಲ ಕೃಷ್ಣಯ್ಯ, ನಮ್ಮ ದೇಶದಲ್ಲಿ ಹೆಚ್ಚಿನ ಪ್ರಕರಣ ಹೀಗೆ, ಕೈಗೆ ಸಿಕ್ಕ ಅಪರಾಧಿಯನ್ನು ಬಿಟ್ಕೊಳ್ಳುವುದು.
ಹ್ಮ್. ಏನದು? ಹಾ.
ಅವ ಹೋಗಿ ಯಾವುದೋ ದೇಶದಲ್ಲಿ ಕೂತಾಗ ಬಿಡುವುದಿಲ್ಲ, ಅವನು ಹಿಡಿದು ತರಿಸ್ತೇವೆ.
ಹಾ. ಹಾ. ಹಾ.
ಅವನದು ಎಂತ ಕಪ್ಪ.
ಮತ್ತೆ ಪ್ರಕಟಣೆ ಮಾಡುವುದು.
ಅದು ಪ್ರಕಟಣೆ ಬಿಟ್ಟರೆ ಅವನು ತರಿಸುವುದಿಲ್ಲ, ಅವನು ಸಿಕ್ಕುವುದೂ ಇಲ್ಲ.
ಅಂದ್ರೆ ಹಿಡಿದು ತಂದವರಿಗೆ ಇಷ್ಟು ಕೊಡ್ತೇವೆ.
ಅವನು ಹೋಗಬೇಕಿದ್ರೆ ಪಾಪ ಇಲ್ಲಿ ಯಾರ್ಯಾರು ಕೊಡಬೇಕು ಅಷ್ಟು ಕೊಟ್ಟೆ ಹೋಗಿ ಸಾಯ್ತಾವ.
ಹೌದು.
ಹಾಗಾಗಿ ಅವನು ಹಿಡಿದು ತರಿಸುವುದಿಲ್ಲ.
ಹಾ. ಹ್ಮ್ ಹ್ಮ್.
ಅವನು ಬಂದ್ರೆ ಮತ್ತೆ ಇವ್ರದ್ದು ಹೋಗ್ತದೆ ಅನ್ನೋ ಪ್ರಶ್ನೆ ಬರ್ತದೆ ಆಗ.
ಹ್ಮ್ ಹ್ಮ್.
ಹಾಗಾಗಿ ಹಿಡಿದು ತರಿಸುವುದಿಲ್ಲ.
ಹಾ.
ಆದ್ರೆ ನಿನ್ನದ್ದು ಹಾಗಲ್ಲ.
ಹ್ಮ್ ಹ್ಮ್.
ಒಂದು ಅಪ್ಪಣೆ ಮಾಡಿದ್ರೆ ಪ್ರಕರಣ ಮುಗೀತಿತ್ತು, ಮಾಡಲಿಲ್ಲ.
ಮುಗೀತಿತ್ತು. ಹ್ಮ್ ಹ್ಮ್.
ಇನ್ನೊಂದು ಅವಕಾಶ ಇತ್ತು.
ಯಾವುದು?
ಕೆಲವರು ಪ್ರತಿಜ್ಞೆ ಮಾಡಿ ಹೆಸರು ಮಾಡೇ ಮಾಡಬೇಕು ಅನ್ನೋದಿರ್ತದೆ.
ಇರ್ತಾರೆ.
ಅಲ್ಲೇ ಪ್ರತಿಜ್ಞೆ, ನನ್ನ ಅರ್ಘ್ಯವನ್ನು ಹೊಲಸು ಮಾಡಿದವನನ್ನು ಈ ಕ್ಷಣದಲ್ಲಿ ಕೊಲ್ತೇನೆ ಅಂತ ಪ್ರತಿಜ್ಞೆ ಮಾಡಿಯೇ ಕೊಂದಿದ್ದ ಅಂತ ಆಗುದಿದ್ರಲ್ಲೇ ಕೊಲ್ಬೋದಿತ್ತು.
ಹ್ಮ್. ಹ. ಹೌದು.
ಅದೂ ಮಾಡಲಿಲ್ಲ.
ಇಲ್ಲ.
ನೋಡು ಕೃಷ್ಣ, ಒಂದು ಸಣ್ಣ ಪ್ರಕರಣ ಎಷ್ಟು ದೊಡ್ಡದು ಮಾಡಿದೆ.
ಹ್ಮ್. ಅಲ್ಲ, ಕೆಲವೊಮ್ಮೆ ನಿಜವಾಗಿ ಈಗ ಅರ್ಥ ಆದದ್ದು.
ಇಲ್ಲ ಅಂತಾದ್ರೂ ಊರು ಊರು ಹುಡುಕಿಸ್ಲಿಲ್ವಾ?
ಹೌದಪ್ಪ, ಎಷ್ಟು ಜನ ಹೋಗಿದ್ದಾರೆ ನಮ್ಮವರು.
ಈರೇಳು ಲೋಕ ಹುಡುಕಿದ್ದಾರೆ.
ಸುದ್ದಿ ಬಂತು.
ನಾನು ಕೇಳಿದ್ದೆ, ಅಗತ್ಯ ಉಂಟಾ?
ಹ್ಮ್. ಹ್ಮ್ ಹ್ಮ್.
ಒಂದು ಲೋಕದಲ್ಲೆಲ್ಲ ಒಂದು ಊರಿನಲ್ಲಿ ಹುಡುಕಬೇಕಿದ್ರೆ ಎಷ್ಟು ಕೆಲಸ ಉಂಟು.
ಹ್ಮ್.
ಈರೇಳು ಲೋಕದಲ್ಲಿ ಅಷ್ಟು ಹುಡುಕಬೇಕು ಅಂದ್ರೆ ಎಷ್ಟು ಖರ್ಚಾಗ್ತದೆ.
ಹ್ಮ್.
ಇದೇ ಖರ್ಚಿನಲ್ಲಿ ಬಡವರಿಗೆ ಮನೆ ಕಟ್ಟಿಸಿ ಕೊಡಬಹುದಿತ್ತು ನೀವು.
ಹ್ಮ್.
ಅದು ಮಾಡುವುದಿಲ್ಲ ಸ್ಥಾನದಲ್ಲಿದ್ದವರು.
ಹೌದು.
ಇಂಥದ್ದು ಮಾಡ್ತೀರಿ.
ಹ್ಮ್.
ನಾನು ನಿನ್ನಲ್ಲಿ ಕೇಳ್ತೇನೆ, ಆ ಅರ್ಘ್ಯ ಹೊಲಸಾಯ್ತು ಅಂತ ಇಟ್ಕೊ, ಅದನ್ನು ಚೆಲ್ಲುವುದು, ಮತ್ತೊಂದು ಬೊಗಸೆ ತಕೊಳ್ಳುವುದು, ಅಭಿಮಂತ್ರಿಸಿ ಕೊಟ್ರೆ ಸೂರ್ಯ ನಂಗ್ ಬೇಡ, ನಾ ಮುಟ್ಟುವುದಿಲ್ಲ ಅಂತಿದ್ನ?
ಏನು? ಹೌದು. ಹ. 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 ಇಲ್ಲ.
ಪ್ರಶ್ನೆ ಇರಲಿಲ್ಲ.
ಆಮೇಲೆ ಕೊಟ್ಟಿದ್ದೇನಲ್ಲ ನಾನು.
ಅಲ್ಲ, ಪ್ರಶ್ನೆ ಇರಲಿಲ್ಲ.
ಹ. ಹೌದೌದು.
ಇದೊಂದು ದೊಡ್ಡ ಪ್ರಕರಣವೂ ಅಲ್ಲ.
ಹ್ಮ್ ಹ್ಮ್.
ಮತ್ತೆ ಎಂಜಿಲ್ ಬಿತ್ತು ಎನ್ನುವ ಕಾರಣಕ್ಕೆ ಅದು ಮಲಿನ ಆಯ್ತು ಅಂತಾದ್ರೆ ನೀರು ಎಲ್ಲಿಂದ ತೆಗೆಯುವುದು ನೀವು?
ಹ್ಮ್. ಆದ್ರೆ ನದಿಯಿಂದ, ಸಮುದ್ರದಿಂದ.
ಅಲ್ಲಿ ಜಲಚರ ಇರ್ತದ ಇಲ್ವಾ?
ಹೌದು.
ಅದು ಪಾಪ ಹೊಟ್ಟೆ ಬಾಧೆ ಆದಾಗ ನೀರಿನೊಳಗೆ ಬಿಡ್ತದ, ನೀವು ನೀರು ತೆಗೆದ್ರಿ ಅಂತ ದಡಕ್ ಬಂದು ಬಿಡ್ತದ?
ಹ. ಒಳ್ಳೆ ವಿಮರ್ಶೆ.
ನಂದು ಇಂಥದ್ದು ನೂರುಂಟು, ನಾ ಎಲ್ಲರ ಹತ್ರ ಕೇಳುವುದಿಲ್ಲ.
ಹೌದು.
ವಿಮರ್ಶೆ ಕೇಳಬೇಡ, ಅಲ್ಲಾಡ್ಲಿಕ್ಕೂ ಬಿಡ್ಲಿಕ್ಕಿಲ್ಲ ನಾವು.
ಅಲ್ಲ, ಅದು ಸರಿ ಉಂಟು. ಅಲ್ಲ, ಸರಿ ಉಂಟು.
ನೀನೇ ವಿಚಾರ ಮಾಡು, ಅದು ಸಹಜವಾಗಿ ಅಲ್ಲೇ ಹೊಲಸು ಬಿಡ್ತದೆ.
ಹ. ಹ್ಮ್.
ಅದು ಹೊಲಸು ಅಂತ ಆದರೆ ನೀನೇ ವಿಚಾರ ಮಾಡು.
ಹ್ಮ್. ಸರಿ.
ಮತ್ತೆ ಇದೆಂಥದ್ದು ದೊಡ್ಡ ಕಥೆ ಅಲ್ಲ, ಹಾಗೇನೂ ಇಲ್ಲ.
ಹಾ. ಅಲ್ವೇ ಅಲ್ಲ. ಹ್ಮ್.
ಅಂಥದ್ರಲ್ಲಿ ಇನ್ನೂ ಇದ್ದಾರೆ.
ಹ್ಮ್. ಹಾ.
ಯಾರು?
ಹಾ.
ಅಭಿಮಂತ್ರಿಸಿದ್ದನ್ನು ಚೆಲ್ಲಬಾರ್ದು, ದೋಷ ಎನ್ನುವುದಿದ್ರೆ ಮಾಡಿದವರು ಇಲ್ವಾ?
ದೋಷ. ಹ್ಮ್. ಹ. ಇದ್ದಾರಪ್ಪ.
ಯಾರೋ ಅಂತ ಕಲ್ಮಾಶ ಪಾದ್ನ ಯಾರವ ಪಾಪ, ಅವನ ಕತೆ ನಿಂಗೂ ಗೊತ್ತುಂಟು.
ಕಲ್ಮಾಷಪಾದರ ಕತೆ. ಅವನ ಕೈ ಕಾಲ ಮೇಲೆ ಬಿತ್ತು.
ಹಾ, ಕಾಲ್ ಮೇಲೆ ಬಿದ್ದದ್ದಲ್ಲ, ಚೆಲ್ಕೊಂಡದ್ದು ಅವನು.
ಅದೇ.
ಯಾಕೆ?
ಅಭಿಮಂತ್ರಿಸಿ ಅವನು ಶಾಪ ಕೊಡ್ಲಿಕ್ಕೆ ಹೊರಟ.
ಹೌದು.
ಕೊನೆಗೆ ಹೆಂಡತಿ ಬಂದು ತಡೆದ್ಲು, ಪ್ರಕರಣ ಅಲ್ಲಿಗೆ ತಿಳಿಯಾಯ್ತು.
ಹೌದು.
ಅಭಿಮಂತ್ರಿಸಿದ್ದು ಏನ್ ಮಾಡುದು ಅಂತ ಕಾಲ್ ಮೇಲೆ ಬಿಟ್ಟುಕೊಂಡ.
ಹ್ಮ್. ಹೌದು.
ಹಾಗಾಗಿ ಪಾದ ಕಪ್ಪಾಯ್ತು.
ಹ್ಮ್.
ನಿನಗೆ ಇಡೀ ದೇಹದ ಮೇಲೆ ಬಿಟ್ಕೊಂಡ್ರು ಸಮಸ್ಯೆ ಇರಲಿಲ್ಲ.
ಮೊದಲೇ ಕಪ್ಪು.
ಮತ್ತೆ ಕಪ್ಪಾಯ್ತು ಅನ್ನೋದು ಅದು ಪ್ರತ್ಯೇಕತೆ ಅಂತ ಕಾಣ್ತಿರ್ಲಿಲ್ಲ.
ಹಾಗೆ.
ಅಂಥದ್ರಲ್ಲಿ ಪ್ರಕರಣ ಇಷ್ಟು ದೊಡ್ಡದು ಮಾಡಿದೆಯಲ್ಲ ಕೃಷ್ಣ.
ಹ್ಮ್. ಹ್ಮ್.
ಈಗ ನಾನು ನೋಡು ಒಳ್ಳೆ ಬಟ್ಟೆ ಹಾಕೊಂಡು ಕಾರ್ಯಕ್ರಮಕ್ಕೆ ಪಾಪ ಅವ್ರದ್ದು ಇಂಥವ್ರ ಮದುವೆ ಹೋಗಬೇಕು ಅಂತ ನಾವು ಹೋಗ್ತಿರ್ತೇವೆ.
ಹ. ಹ್ಮ್. ಹ್ಮ್. ಹ್ಮ್.
ಕಾಗೆ ಮರದ ಮೇಲೆ ಕೂತಿರ್ತದೆ ಸಹಜ, ಅದರ ಲೆಕ್ಕದಲ್ಲಿ ಅದರ ತಾಣ ಮರ ಕೂತ್ಕೊಳ್ಳಿಕ್ಕಿರುವುದು ನನಗೆ ಏನು ತೊಂದರೆ ಇಲ್ಲ ಅಂತ ಕೂತಿರ್ತದೆ.
ಹೌದು. ಹ. ಹ್ಮ್. ಹ್ಮ್ ಹ್ಮ್. ಹ.
ಬಾಧೆ ಆದಾಗ ಅದು ಸಹಜವಾಗಿ ಜೀರ್ಣ ಆಯ್ತು ಅಂದ್ರೆ ಹೊರಗೆ ಬೀಳ್ತದೆ.
ಹ್ಮ್. ಹ್ಮ್. ಕಾಕಪಿಷ್ಟ. ಹ್ಮ್.
ನೋಡು ಹೌದಾ?
ಹ್ಮ್.
ಈ ಕೆಳಗಡೆ ಹೋಗ್ತಾ ಇದ್ದವನ ಮನೆ ಬಟ್ಟೆ ಮೇಲೆ ಬಿತ್ತು ಅಂತಾದರೆ ಅವನು ಪ್ರತಿಜ್ಞೆ ಮಾಡುದಾ, ನನ್ನ ಬಟ್ಟೆಯನ್ನು ಹೊಲಸು ಮಾಡಿದ ಕಾಗೆಯನ್ನು 8 ದಿವಸದಲ್ಲಿ ಕೊಲ್ಲಿಲ್ಲ ಅಂತಾದ್ರೆ ನಾ ಬೆಂಕಿಗೆ ಹಾರ್ತೆ ಅಂತ ಹೇಳುವುದಾ?
ಹ್ಮ್. ಹ್ಮ್ ಹ್ಮ್. ಹ. ಹ. ಹ್ಮ್ ಹ್ಮ್.
ಎಷ್ಟು ಸಣ್ಣ ವಿಷಯ ನೋಡು.
ಹೌದು.
ಬುದ್ಧಿವಂತ ಆದ್ರೆ ಬರುವುದು, ಬಟ್ಟೆ ತೆಗೆದು ಹಾಕುದು, ಮತ್ತೊಂದು ಹಾಕೊಂಡು ಹೋಗುದು ಅಲ್ವಾ?
ಹೌದು. ಖಂಡಿತ.
ಏಕವಸ್ತ್ರಧಾರಿ ಆದ್ರೆ ಮನೆ ಕೋಣೆ ಒಳಗೆ ಕೂತ ಹೋಗುದೇ ಬೇಡ.
ಆಯ್ತು.
ಆದ ಬಿಟ್ಟರೆ ಈ ಪ್ರಕರಣ ಇಷ್ಟು ದೊಡ್ಡದು ಮಾಡಿ ಇಷ್ಟೆಲ್ಲ ಮಾಡ್ದಿಲ್ಲ ಕೃಷ್ಣ.
ಹ. ಹ್ಮ್. ಏನು ಮಾಡುವ ದಾರುಕ, ಕೆಲವೊಮ್ಮೆ ದೊಡ್ಡ ಬುದ್ಧಿಯವರು ಅಂತ ಇರ್ತಾರೆ.
ಹಾ, ಹೌದು, ನೀನ್ ದೊಡ್ಡ ಬುದ್ಧಿಯವರೇ.
ಅಲ್ಲ ಹಾಗೆ ಹೌದು, ಅಲ್ಲ ಕೆಲವು ಜನ ಹೇಳುವುದು ಆ ದೊಡ್ಡ ಬುದ್ಧಿಯವರಿಗೆ ಸಣ್ಣದ ಅರ್ಥ ಆಗುವುದಿಲ್ಲ.
ಹಾ ಹಾ
ಕೆಲವರು ಸಣ್ಣ ಬುದ್ಧಿಯವರು ಅಂತ ಇರ್ತಾರೆ, ಅವರಿಗಿಂತ ದೊಡ್ಡ ದೊಡ್ಡದ ಅರ್ಥ ಆಗ್ತದೆ.
ಹಾ, ಅರಿ
ಸಣ್ಣ ಬುದ್ಧಿಯವರು ಅಂತ ಇರ್ತಾರೆ ಇಲ್ವೋ, ಅವರಿಗೆ ದೊಡ್ಡ ದೊಡ್ಡದೆಲ್ಲ ಅರ್ಥ ಆಗುವುದು.
ಹಾ, ಅಂದ್ರೆ ಯಜಮಾನರ ಸ್ಥಾನದಲ್ಲಿದ್ದವರೆಲ್ಲ ದೊಡ್ಡ ಬುದ್ಧಿ, ಆ ಕೆಲಸದವ್ರ ಸ್ಥಾನದಲ್ಲಿದ್ದವರು ಸಣ್ಣ ಬುದ್ಧಿ.
ಹಾ, ಹಾಗೆ ಸಣ್ಣ ಬುದ್ಧಿ.
ಈ ಸಣ್ಣ ಬುದ್ಧಿಯವ್ರಿಗೆ ದೊಡ್ಡದ ಅರ್ಥ ಆಗ್ತದೆ, ದೊಡ್ಡ ಬುದ್ಧಿ ಇದ್ದವ್ರಿಗೆ ಒಂದು ಸಣ್ಣದ ಅರ್ಥ ಆಗುದು.
ಹಾ, ಅಲ್ಲ ಕೆಲವೊಮ್ಮೆ ಅರ್ಥ ಆಗುವುದಿಲ್ಲ ಅಂತ ಹಾಗೆ ಹೇಳಿದ್ದು.
ಹಾ, ಹಾಗೆ. ಹಾ, ಏನು?
ಏನು ಮಾಡುವ, ಆದದ್ದು ಆಗಿ ಹೋಯಿತು.
ಹಾ.
ಹುಡುಕಿದ್ರ ಇಲ್ವೋ, ಹುಡುಕಿ ಹುಡುಕಿ ಕೊನೆಗೆ ಆಮೇಲೆ ಗೊತ್ತಾದದ್ದು ಎಲ್ಲಿದ್ದಾನೆ ಗಯಗಂಧರ್ವ ಎನ್ನುವುದಾಗಿ.
ಹಾ ಹಾ, ಗೊತ್ತಾಯ್ತಾ ಎಲ್ಲಿದ್ದಾನೆ?
ಹೌದೌದು, ಅವ ಬೇರೆ ಎಲ್ಲಿಲ್ಲ, ಈಗ ಕಾಮ್ಯಕಾವನದಲ್ಲಿ ಪಾರ್ಥನ ಜೊತೆಯಲ್ಲಿದ್ದಾನೆ.
ಹಾ ಹಾ, ಏ ದೇವ್ರೇ, ಅದ್ರ ಬದಲು ಅವನು ಯಮನ ಮನೆಯಲ್ಲೇ ಇರ್ಬೋದಿತ್ತಲ್ಲ ಮಾರಾಯ.
ಹ್ಮ್. ಯಾಕದಾಗೆ?
ಪಾರ್ಥ ನಿನ್ನ ವೈರಿ ಹೋಗಿ ಅಲ್ಲಿ ಸೇರ್ಕೊಂಡ.
ಹ, ಹೌದು.
ಬಹುಶಃ ಅರ್ಜುನ್ನಿಗೆ ಗೊತ್ತಿಲ್ಲ, ಗೊತ್ತಾದ್ರೆ ಕತೆ ಮುಗ್ದಿತ್ತು.
ಹ್ಮ್. ಅರೆಗಳಿಗೆಯಲ್ಲಿ ಪ್ರಸಂಗ ಮುಗೀತಿತ್ತು.
ಆ ಪ್ರಸಂಗ ಮುಗಿಬೇಕಿದ್ರೆ ಅವನು ತಂದು ಕೊಡ್ಬೇಕು, ಅವನೇ ಕೊಲ್ಲುವುದಲ್ಲ.
ಹೌದು. ಹಾ.
ಸಿಟ್ಟು ಬಂದ್ರೆ ಅವನು ಕೊಂದ್ರು ಕೊಂದ.
ಅಲ್ಲ, ಕೊಂದ್ರೆ ನನ್ನ ಪ್ರತಿಜ್ಞೆಗೆ ಭಂಗ ಇಲ್ಲ.
ಇಲ್ಲಪ್ಪ ನೀನು ಕೊಲ್ತೇನೆ ಅಂತ ಹೇಳಿದ್ದೇನು, 8 ದಿವಸದೊಳಗೆ
ಹೌದು. ಅವ ಬದುಕಿದ್ರೆ ಕೊಲ್ಲುವುದಲ್ವಾ, ಸತ್ ಮೇಲೆ.
ಮತ್ತೆ ಸತ್ತವ್ರನ್ನ ಕೊಲ್ಲುವುದಾಗೆ.
ಹೌದು.
ನಾ ಪ್ರತಿಜ್ಞೆಗೆ ಭಂಗ ಅಂತ ಹೇಳೂ ಇಲ್ಲ, ಅಂತ ಹೆದಸ್ತಿಕೆ ನಾ ಮಾಡುವುದಿಲ್ಲ.
ಸರಿ.
ನಾನೇ ಕೇಳ್ತಿದ್ದೆ ನೀನು ಭಂಗ ಅಂತ ಹೇಳಿದ್ರೆ, ಅಂತೂ ನೀನೇ ಕೇಳಿದೆ, ಈಗ ತೊಂದರೆ ಇಲ್ಲ ಅಂತೂ.
ಹ. ಹ. ಹೌದು. ಆದರೆ ಅವ ಪ್ರತಿಜ್ಞೆಯನ್ನು ಮಾಡಿ ಇರಿಸಿಕೊಂಡದ್ದು.
ಆ ಹಾ,
ಧರ್ಮರಾಯನ ಪಾದದಾಣೆಯಾಗಿಯೂ ನಾನು ನಿನಗೆ ಪ್ರಾಣಭಿಕ್ಷೆಯನ್ನು ಕೊಡ್ತೇನೆ, ಯೋಚಿಸಬೇಡ ಅಂತ.
ಏ ದೇವ್ರೆ, ಎಲ್ಲವುದಕ್ಕೂ ನಿನ್ನ ಹಣೆ ತಗೊಳ್ಳುದು ಅವರು.
ಹೌದು.
ಈಗ ಪಕ್ಷ ಬದಲು ಮಾಡಿದ್ರ ಅಲ್ಲಿ ಧರ್ಮರಾಜ್ಯ ಮತ್ತು ದೊಡ್ಡ ಆದ್ನ ಅವನ ಆಣೆ ಇಟ್ಕೊಂಡು ವ್ಯವಹಾರ ಮಾಡಿದ್ರ.
ಏನು? ಹ್ಮ್. ಮಾಡಿದ್ದಾನೆ.
ಹಾಗಿದ್ರೆ ಕೃಷ್ಣನ ಆಣೆಗೆ ಏನ್ ಚಲಾವಣೆ ಇಲ್ವಾ?
ಹ್ಮ್. ಏನೋ ದಾರುಕ ನೋಡು,
ಏನು ಏನು ಏನಾಯ್ತು ಅಂತ ಬೇಕಲ್ಲ ಈಗ.
ಹೌದು, ನನಗೆ ಕೆಲವೊಮ್ಮೆ ನೀನು ಹೇಳಿದಾಗೆ ಅರ್ಥ ಆಗುವುದಿಲ್ಲ.
ಅದಕ್ಕೆ ಹಾ.
ಏನು ಮಾಡುವ, ಏನೋ ಪಾಪ ಗೊತ್ತಿಲ್ಲದೆ ಈ ರೀತಿಯಾಗಿ ಮಾಡಿರ್ಬೇಕು ಎನ್ನುವಂತಹ ಕಾರಣದಿಂದ, ಅಂದ್ರೆ ವಿಷಯ ಗೊತ್ತಾಯ್ತು ಅಂತಂದ್ರೆ ಬಿಟ್ಟು ಕೊಡ್ತಾನೋ ಇಲ್ವಾ, ಗೊತ್ತಾಗಬೇಕು ಎನ್ನುವಂತಹ ಕಾರಣದಿಂದ ಸಂಧಿಯಾಗಬೇಕು ಎನ್ನುವಂತಹ ನೆಲೆಯಲ್ಲಿ ತಂಗಿಯಾದಂತಹ ಸುಭದ್ರೆಯನ್ನು ಕಳಿಸಿಕೊಟ್ಟೆ.
ಹಾ. ಹಾ. ಗೊತ್ತಾಗ್ಬೇಕಲ್ಲ, ಹಾ. ಹಾ. ಪರಿಣಾಮ
ವಿಫಲ ಆಯ್ತು.
ತಡ್ರಿ, ಆಗಿಂದ ನಾ ಕೇಳ್ತಿದ್ದೆ ಅಂತದ್ದು. ಹಾ ಹಾ ಏ ಮುಚ್ಚಾಕೊಂಡು ಸುಮ್ಮನೆ ಮಲಗ ಸಾಯಿ ಮಾರಾಯ, ನೀ ಅಂತ ಗ್ರಾಚಾರ ಹೋಗುದಲ್ಲಿ ಇವನು ಮೊದಲು ಕೊಟ್ಟಿಲ್ಲ.
ಹೌದು,
ವಿಫಲ ಆದ್ರೆ ಹೋಗ್ತದ ಕೃಷ್ಣಯ್ಯ.
ಹ್ಮ್ ಹಾ.
ಇಲ್ಲದೆ ಹೋದ್ರೆ ಸುಭದ್ರೆ ಹೋದ್ರೆ ಏನ್ ಜಯಲಲಿತ ಆಗ್ತಾಳ?
ಹ್ಮ್
ಹಾಗೆ ಕೊಡ್ಲಿಕ್ಕೆ ಅವನೇನು ಕರುಣಾನಿಧಿಯ?
ಹಾ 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 ಹಾ
ಕರುಣಾನಿಧಿ, ಕರುಣಾಸಾಗರ ಅಂತ ಹೇಳಿಸ್ಕೊಂಡದ್ ನೀನು.
ಹೌದು.
ಸುಭದ್ರೆ ಹೋದ್ರೆ ಜಯಲಲಿತ ಅಂದ್ರೆ ಸುಲಭ ಆಗ್ತದ ಅಂತೂ ಕುಟುಂಬ ರಾಜಕಾರಣ ದಾರಿ ಮೇಲೆ ಬಿತ್ತು, ಯಾವ ಪ್ರಯೋಜನ ಆಗ್ಲಿಲ್ಲ.
ಹ್ಮ್ ಹಾ ಸುಲಲಿತವಾಗಿ ಹ್ಮ್ ಬಿತ್ ಆಮೇಲೆ ಗೊತ್ತಾಯ್ತು ನನಗೆ, ಹೊತ್ತಾದ ಮೇಲಾದ್ರೂ ಸರಿಯಾಗಿ ಗೊತ್ತಾಯ್ತು ನನಗೆ.
ಈಗ ನನ್ನ ಕರೆದಿದ್ದೆ ಯಾಕೆ? ನಿಂಗೆ ಅದೊಂದು ವಿಶೇಷ.
ಅಲ್ಲ, ಮೊದಲೇ ಕರೆಸ್ಬೇಕಿತ್ತು ಒಬ್ರನ್ನ, ಅವರೇ ಸರಿಯಾದ ಜನ ಅಂತ ನನಗೆ ಗೊತ್ತಿತ್ತು.
ಹಾ. ಹಾ.
ಆದ್ರೂ ಏನು ಅವರನ್ನ ಮತ್ತೆ ಮೊದಲಿಗೆ ಕಳಿಸುವುದಲ್ಲ ಅಂತ.
ಹಾ. ಈಗ ಅಲ್ಲ, ಅನಿವಾರ್ಯತೆ ಬಿದ್ದಾಗ ಬ್ರಹ್ಮಾಸ್ತ್ರ ಉಪಯೋಗಿಸ್ಬೇಕೇ ಬಿಟ್ಟರೆ ಹುಳು ಶರ ಬಿಡಬೇಕು ಅಂತ ಆದ್ರೆ ಮತ್ತೆ ಬ್ರಹ್ಮಾಸ್ತ್ರ ಬಳಸಬಾರದು.
ಹಾ ಅಲ್ವಾ?
ಮತ್ತೆ
ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರದ ಪ್ರಯೋಗ ಯಾಕೆ?
ಮತ್ತೆ ಉಂಟು, ಬ್ರಹ್ಮಾಸ್ತ್ರ ಎಲ್ಲ ಹೊತ್ತಿ ಪ್ರಯೋಗ ಮಾಡುವುದು ಅಲ್ಲ.
ಮತ್ತೆ ಇರುವೆಯನ್ನು ಕೊಲ್ಲುವುದಕ್ಕೆ ಒನಕೆ ಬೇಕೆ?
ಹಾ. ಛೇ, ಒನಕೆ ಹೊಳೆಯಿಂದ ಹೊಡೆದ್ರೆ ಇರುವೆ ಸಾಯುವುದು ಇಲ್ಲ, ಅದು ಸಿಕ್ಕುವುದಿಲ್ಲ ಅಷ್ಟು ಸುಲಭವಾಗಿ.
ಬೇಕಾ ಅಲ್ವಾ? ಅಂದ್ರೆ ವಿಫಲ ಆಗಿ ಹೋಗುತ್ತದೆ.
ಹೌದು.
ಮತ್ತೆ ತರ್ಕಿಸಿ ತರ್ಕಿಸಿ ಈಗ ಸರಿಯಾದ ಜನ ಯಾರು ನಮ್ಮಲ್ಲಿ ಅಂತ ಆಲೋಚನೆಗೆ ಬಂದಾಗ ಪಕ್ಕನ ತಲೆಗೆ ಬಿದ್ದದ್ದು ನೀನು.
ಹಾ.
ಈ ಕೆಲಸ ಮಾಡುವುದಿದ್ರೆ, ಸರಿಯಾಗಿ ಮಾಡುವುದಿದ್ರೆ ನೀನೊಬ್ಬನೇ.
ಹಾ. ಏನಾಗ್ಬೇಕು ಕೃಷ್ಣ?
ನೀನು ನಿಜವಾಗಿ ಹೇಳ್ತೇನೆ ಅಲ್ಲ, ಖಂಡಿತ ಹೇಳ್ತೇನೆ, ನಮ್ಮಲ್ಲಿ ಜನ ಜನ ಅಂತಿದ್ರೆ ನೀನೊಬ್ಬನೇನು.
ಹಾ. ಹಾ.
ಯಾವುದೇ ವಿಚಾರ ಇಲ್ಲ, ಅದನ್ನ ಕೂಲಂಕುಷವಾಗಿ ಸರಿಯಾಗಿ ತಿಳಿದು ನೋಡಿ ಅಳೆದು ಅದರ ಕುರಿತು ಮಾತಾಡಿ ಏನು ಅಂತ ನಿರ್ಧಾರ ಕೊಡುದಿದ್ರೆ ನೀನೊಬ್ಬನೇ. ಜನ ನೀನು ಅಂತ ಅರ್ಥ ಆಗಿದೆ ನನಗೆ.
ಅದು ಗೊತ್ತಿದ್ದು ನೀವು ಕೊನೇ ಕರೆಸ್ದೆ ನನ್ನ.
ಆದ್ರೂ
ಹಾ, ಜನ ನಾನೇ, ಆದ್ರೆ ನಿಮ್ಮ ಮದ್ದೆಲ್ಲ ಬಳಸ್ದೆ ಬಿಡುವ.
ಹಾ ಹಾ ಹ್ಮ್ ನೀನು ಈಗ ಅಲ್ಲಿಗೆ ಹೋಗಿ ಒಂದು ರಾಯಭಾರ ಮಾಡಿ ಬರ್ಬೇಕು.
ಈಗೇನಾಗ್ಬೇಕು? ಹಾ. ರಾಯಭಾರ.
ಆ ರಾಯಭಾರ.
ಹಾ, ಹೋಗಿ ನಾನು ಕೇಳ್ತೇನೆ, ಕೊಟ್ಟರು ಕೊಟ್ಟವ, ಇಲ್ಲ ಅಂತಂದ್ರೆ ಮುಖ ಮುಸುಡು ನೋಡ್ಲಿಕ್ಕಿಲ್ಲ.
ಹೌದೌದು. ಹಾ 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 ನೋಡ್ಬಾರ್ದು.
ಯಾಕಿದ್ದು ಮೂರು ಮುಸುಡಿ ಬಿಟ್ಟರು ಬಿಟ್ಟೆ,
ಅಲ್ಲ, ನೀನು ಹೋಗಬೇಕು, ಮೂರು ಬೀಳ್ಬೇಕು, ನಾಲ್ಕು
ಮೂರಲ್ಲ ನಾಲ್ಕು ಕೊಟ್ಟರು ಕೊಟ್ಟೆ.
ಅಲ್ಲ, ನಾಲ್ಕು ಬೀಳ್ಬೇಕು, ಮೂರು ಬೀಳಬಾರ್ದು, ಅಪಶಕುನ.
ಹೌದಾ?
ನಾಲ್ಕೇ ಬೀಳ್ಬೇಕು. ನೀನು ಹೋಗಬೇಕು, ನಾಲ್ಕು ಬೀಳ್ಬೇಕು.
ಹಾ. ಕೃಷ್ಣ ಇಲ್ವಾ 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 ಇಲ್ವಾ?
ಏನು?
ಅಲ್ಲ ಮಾರ್ರೆ, ನೀನು ಒಂದೊಂದು ಸಲ ಎಲ್ಲಿ ಕಲ್ಲು ಹೊಡಿತಿ ಎಲ್ಲಿ ಹಣ್ಣು ಬೀಳ್ತದೆ ಅಂತ ಹೇಳಲಿಕ್ಕಾಗುದಿಲ್ಲ.
ಹ್ಮ್
ನೀನು ಹೋಗಿ ನಾಲ್ಕು ಕೊಟ್ಟು ಬರಬೇಕು ಅಂತ ಹೇಳಲಿಲ್ಲ ನೀನು.
ಹಾ
ನೀ ಹೋಗ್ಬೇಕು ನಾಲ್ಕು ಬೀಳ್ಬೇಕು ಅಂದ್ರೆ ಯಾರಿಗೂ?
ನೀನು ಹೋದ್ಮೇಲೆ ಬೀಳುವುದು ಯಾರಿಗೆ?
<laughs> ಭಯಂಕರ ಮಾರಾಯ.
ಅವರಿಗೆ ಬಿಡುವುದು ಮತ್ತೆ ನೀ ಅಷ್ಟು ಗೊತ್ತುಂಟು ನನಗೆ.
ಅಂದ್ರೆ ನಾವು ಹೋದ್ಮೇಲೆ ಕೊಟ್ಟೆ ಬರುವ. ನಿನ್ನ ಕಲ್ಪನೆ ಸತ್ಯ ಮಾಡಿ ಕೊಡ್ತೇವೆ ಇವತ್ತು.
ನೀನು ಹೋಗ್ಬೇಕು, ಆದರೆ ಒಂದು ಸುಮ್ಮನೆ ಹೋಗುವುದಲ್ವಲ್ಲ ಇದೆ ಇದು.
ಹಾ, ಏನು? ಹಾ, ಅಂದ್ರೆ ನಾನು ರಾಯಭಾರ ಅಷ್ಟು ದೊಡ್ಡ ಶಬ್ದ ಹಾಕ್ಬೇಕಿದ್ರೆ
ಅಂದ್ರೆ ನಮ್ಮಿಂದ ಕಳುಹಿಸಲ್ಪಟ್ಟವ ಅಷ್ಟೇ ಮರ್ಯಾದೆ ಒಂದು, ಇಲ್ಲದಿದ್ರೆ ನಿನಗೆ ಮರ್ಯಾದೆ ಇರುವುದಿಲ್ವಲ್ಲ ಅಂದ್ರೆ ಅಲ್ಲ.
ಅದೊಂದು ಮರ್ಯಾದೆಗೆ ಬೇಕು ಅಷ್ಟೇ. ಛೇ, ಅಷ್ಟೇ. ಹೌದು ಹೌದು.
ಹಾಗಾಗಿ ಮತ್ತೆ ಇದರಲ್ಲಿ ಇದ್ದದ್ದೆಲ್ಲ ನೋಡುವುದು ಬೇಡ, ನಿನಗೆ ಎಷ್ಟು ಬರ್ತದಷ್ಟು ಮಾತಾಡು.
ಹಾ ಹಾ ಹಾ,
ಅಲ್ಲ ಮತ್ತೆ ನೀನು ಹೋದ ಮೇಲೆ ಬೀಳ್ತದೆ, ಅಲ್ಲಿ ಭೀಮ ಇದ್ದಾನೆ.
ಆ ಭೀಮಲ್ಲ, ಅವನ ಅಪ್ಪೈ ಬಂದ್ರು ಬಿಡುವುದಿಲ್ಲ
ಹಾ ಅಲ್ಲ ಮತ್ತೆ ಅವ ನಿನಗೆ ಒಳ್ಳೆ ರೀತಿ ಸತ್ಕಾರ ಮಾಡ್ತಾನೆ, ನನಗೆ ಗೊತ್ತುಂಟು.
ನಾ ಭೀಮಲ್ವಾ, ಅವನಿಗೆ ಎಷ್ಟೋ ಸಲ ಬದಿ ಕರ್ಕೊಂಡೋಗೆಲ್ಲ ಹಾಕಿದ್ದೆ ನಾವು.
ಹೌದೌದು, ಹೌದಾ? ಅಷ್ಟು
ಅಂದ್ರೆ ಭೀಮನಿಗೆ ಸ್ವಲ್ಪ ಹೆಚ್ಚಿಗೆ ಬೇಕಲ್ಲ, ನಾ ತೆಗೆದಿಟ್ಟೆಲ್ಲ ಬದಿಗಿಟ್ಟು ಅವನ ಮೇಲೆ ಒಂದು ಪ್ರೀತಿ.
ಪ್ರೀತಿ ನಿಮ್ಮಿಬ್ಬರಲ್ಲಿ. ಹಾ, ಹಾಗಾದ್ರೆ ನಿನ್ನ ಮುಖ ನೋಡಿದ ಕೂಡಲೇ ಕೊಡ್ತಾನೆ.
ನಂಗೆ ವಿಶ್ವಾಸ ಉಂಟು.
ಹಾಗಾಗಿ ಆದಷ್ಟು ಬೇಗ ಇದು 4 ಬಿತ್ತಿನ ನೀನು.
ಆಯ್ತಾಯ್ತು, ನೀ ತಲೆ ಬಿಸಿ ಮಾಡ್ಕೋಬೇಡ, ಸ್ವಲ್ಪ ಹಾಕೊಂಡು ಮಲಗು.
ಸರಿ ಸರಿ ಸರಿ. ಏನನ್ನ ಅಂದ್ರೆ
ಎಣ್ಣೆ ಪಾದಕ್ಕೆ ನೆತ್ತಿಗೆ, ಯಾಕೆಂದ್ರೆ ನಿಂಗೆ ನಿದ್ದೆ ಬರಲಿಲ್ಲಲ್ಲ.
ಅಂದ್ರೆ ತಲೆ ಬಿಸಿ ಆದದ್ದಕ್ಕೆ. ಹೌದೌದು, ಸರಿ.
ಹೋಗು, ನಾನು ನೋಡ್ಕೊಳ್ತೇನೆ. ಹೊಳಿರೆ ಪರಾಕ್ರಮ ಕಂಠೀರವ ಇರುವಂತ ಸ್ಥಳ ನಾಮಾಂಕಿತ ಯಾರಂತ ಕೇಳಿದ್ದೀರಿ?
ಬಲ್ಲಿರೇನಯ್ಯ? ದ್ವಾರಕಾಪುರ ಬಲರಾಮ ಕೃಷ್ಣರು ಅಂತ ಕೇಳಿದ್ದೇವೆ.
ಎಲ್ಲಿವರೆಗೆ ನೀವು ಇತ್ರ ಅಲ್ಲಿವರೆಗೆ ನಾವು ಉದ್ಧಾರ ಆಗುವುದಿಲ್ಲ.
ಹಾ ಹಾ ಹಾ
ನಂಗೆ ನಿಮ್ಮ ಬಗ್ಗೆ ವಿಶ್ವಾಸ, ನಿಮ್ಮ ಸಾವಾಸಕ್ಕೆ ನಮಸ್ಕಾರ.
ಹಾ, ನಾನು ಅದನ್ನೇ ಹೇಳಬೇಕು.
ಎಂತ ಹೇಳ್ತೀರಿ ನೀವು?
ಅದು ನೀ ಎಲ್ಲಿದ್ದ ಇರ್ತೀಯೋ ಅಲ್ಲಿವರೆಗೆ ನಮ್ಗೆ ಉದ್ಧಾರ ಆಗ್ಲಿಕ್ಕೆ ಬಿಡುವುದಿಲ್ಲ.
ಹಾ, ಏನು ನೀವ ಅಸಂಬದ್ಧ ಎಂಥ ಜಾಗದಲ್ಲಿ ಕೂತಿದ್ರಿ?
ಹಾ ಹಾ
ನಿಜವಾಗಿ ನೀವು ಪಾಪ ಮೊದಲು ಬಂದ್ಕ ಪುಯ್ಯನ್ ಹೊರಗಿತ್ತು, ಈಗ ಇಲ್ಲಿ ಬಂದು ಕೂತ್ಕೊಂಡು ನಾ ಮಾತಾಡ್ತಾರ. ಹಾ, ನೀವು ಉದ್ಧಾರ ಆಗಿ ಆಯ್ತು, ಇನ್ನು ಆಗ್ಲಿಕ್ಕೆ ಎಂಥದ್ದೂ ಇಲ್ಲ ನೀವು.
ಹ್ಮ್ ಹಾ, ಸರಿ, ಮುಂದೆ ಹೇಳುವ.
ಹಾ, ಹೇಳ ಮತ್ತೆ ಮುಂದೆ ಹೇಳ್ಬೇಕಾ?
ಹಾ
ಹಾ, ಅಂತ ಸ್ಥಾನದಲ್ಲಿ ಕೂತ್ಕೊಂಡು ನೀವು ಮಾತಾಡ್ತೀರಿ.
ಹ್ಮ್
ಆದ್ರೆ ನಿಮ್ಮ ಜೀವಮಾನದಲ್ಲಿ ಅಪ್ಪಿತಪ್ಪಿ ಎಲ್ಲಾದ್ರೂ ನೀವು ಇದೆರಡು ಶಬ್ದ ಬಿಟ್ಟರೆ ಬೇರೆ ಹೇಳಿದ್ರ?
ನೀವು ಹಾ, ಮತ್ತೇನು ಹೇಳಬೇಕಿತ್ತು?
ಈಗ ಕೃಷ್ಣ ಬಲರಾಮ ಇಬ್ಬರೇ ಅಂತಾದ್ರೆ ಒಂದು ರಾಜ್ಯ ಆಗ್ತದ, ಒಂದು ದೇಶ ಆಗ್ತದ, ಒಂದು ವ್ಯವಸ್ಥೆ ಆಗ್ತದ?
ಅದೇ
ಯಾರಲ್ಲಿ ಕೇಳ್ಕೊಂಡು ಒಳಗೋಗಿ ಅವರೇ ತಕ ಬರುವುದಾ?
ಅದಲ್ಲ.
ಮತ್ತೆ ಮಾತಾಡ್ತೀರಿ ಬರೀ ಕೃಷ್ಣ ಬಲರಾಮ ನಿಮ್ಮಿಂದಲೇ ಆದದ್ದು ಅದು.
ಹಾ ಹಾ ಹಾ, ಓಹೋ ಹೋ.
ನಿಜವಾಗಿ ಹೇಳ್ತೇನೆ, ನನಗೆ ಸ್ವಲ್ಪ ಬೇಸರ ಉಂಟು ಅವ್ರ ಮೇಲೆ.
ಹ್ಮ್ ನಿನಗೆ ಬೇಸರವ?
ಹಾ,
ಅವ್ರ ಆಶ್ರಯದಲ್ಲಿರುವವನಿಗೆ ಬೇಸರ ಆಗುದ?
ಆಶ್ರಯದಲ್ಲಿದ್ದವ್ರಿಗೆ ಬೇಸರ ಆಗುದು.
ಹಾ
ಎಲ್ಲೂ ಯಾವುದೋ ದೇಶದಲ್ಲಿದ್ದರೂ ಸಂಬಂಧವೇ ಇಲ್ಲ ನಮಗೆ.
ಹಾ ಹಾ ಹಾ,
ಹೆಡ್ರಾಗಿ ಮಾತಾಡಬೇಡಿ, ಒಟ್ಟಿಗಿದ್ರೆ ಬೇಸರ.
ಹೌದಾ?
ಹೇಗೆ ನಡೆಸ್ಕೊಳ್ಬೇಕು ಹಾಗೆ ನಡೆಸ್ಕೊಳ್ಳದೆ ಹೋದ್ರೆ ಯಾಕೆ ಹೇಳ್ತೇನೆ ಗೊತ್ತಾ?
ಹಾ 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 ಹಾ
ಕೃಷ್ಣನ ಬಗ್ಗೆ ಏನೋ ಒಂದು ನಮ್ಮ ಕಲ್ಪನೆ ಇತ್ತು, ಅವ ಪವಾಡ ಪುರುಷ ಹಾಗೆ ಹೀಗೆ ಎಲ್ಲ ಹೇಳ್ತಿದ್ರು.
ಹ್ಮ್ ಹೌದೌದು.
ನಾನು ಹೌದು ಅಂತ ಮಾಡಿದ್ದೆ ಕೆಲವೊಂದು ಪ್ರಕರಣ ನೋಡಿಕೊಂಡು.
ಹಾ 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 ಹಾ, ಅಲ್ವಾ?
ಇವತ್ತು ಸತ್ಯ ಗೊತ್ತಾಯ್ತು, ದೇವರು ಅಲ್ಲ, ಎಂಥದ್ದು ಅಲ್ಲ, ಜನಕ್ಕೆ ತಲೆ ಸರಿ ಇಲ್ಲ. ಇಲ್ಲೇ ಹೋದ್ರೆ ನೀವೇ ವಿಚಾರ ಮಾಡಿ, ಒಬ್ಬ
ಹಾ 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 ಹ್ಮ್
ಗಯ ಎಲ್ಲಿದ್ದ ಅಂತ ಗೊತ್ತಿಲ್ಲದೆ ಈರೇಳು ಲೋಕ ಹುಡುಕಿಸ್ತಾ ಅಂತ ಆದ್ರೆ ನಮಗೂ ಕೃಷ್ಣನಿಗೂ ವ್ಯತ್ಯಾಸ ಎಂಥದ್ದು?
ಆದರೆ ಹಾ ಹಾ
ಸರಳ ಪ್ರಶ್ನೆ, ನೀವು ಉತ್ತರ ಕೊಟ್ಟರು ಸರಿ.
ಹ್ಮ್ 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 ಹ್ಮ್.
ಅಂದ್ರೆ ಹಣ ಹೆಚ್ಚಾಗಿ ಪಾಪ ಅವ್ರನ್ನ ಕೆಲಸ ಕಳಿಸುವುದ?
ಅಲ್ಲ, ದೇವರು ನಾಟಕ ಮಾಡಿದ್ರು ಮಾಡಿರ್ಬೋದು, ನಾಟಕ ಮಾಡಿದ್ರು ಮಾಡಿರ್ಬೋದು.
ದೇವರ ನಾಟಕ ಮಾಡುವ ನೀವು ಆ ರೀತಿ ದೇವರಿಗುಂಟ?
ಹೌದು. ಹಾ
ಹಾಗೆ ಮಾಡ್ತಾನೆ ಅಂತ ದೇವರು ಅಂತ ಆಗ್ತದ?
ಹಾ ಹಾ.
ನೀ ಎಂತ ಮತ್ತೆ ನಾಟಕ ಮಾಡೋದು ಭಾಗವತ. ಪಾಪ ಯಜಮಾನ್ರು ಬಂದಾಗ ಒಂದು, ಮತ್ತೊಂದು ಒಂದು, ಇಲ್ಲೊಂದು, ಅದು ಭಾಗವತರ ಮಾಡ್ತಾರೆ.
ಅಲ್ಲ, ಯಥಾರ್ಥ ಹೇಳ್ಬೇಕಿದ್ರೆ ಹಾಸ್ಯಗಾರರಿಗೂ ಒಂದು ಅವಕಾಶ.
ಅವ್ನು ಮಾಡಿದ್ರು ಅಡ್ಡಿಲ್ಲ, ಮತ್ತು ಕೆಳಗೆ ಸತ್ಯ ಹೇಳ್ತಾ ಭಾಗವತ್ನೇ ಮಾಡಿ ಸಾಯ್ಬೇಕಿದ್ರೆ ಮತ್ತೆ ಆಚೆಗಾರ ಮಾಡ್ದೇನಾ?
ಹಾ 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 ಹಾ.
ಹಂಗೆ ಬನ್ನಿ, ಸ್ಥಾನ ಯಾವ್ದು ದೊಡ್ಡದು ಅಂತ ಕಲ್ಪನೆ ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್.
ಹಾ, ನೀವು ಹ್ಞೂ ಅಲ್ಲ, ಹ್ಯಾಂಗ್ ಮಾತಾಡ್ರು ನಾ ಸಿದ್ಧನೇ.
ಹಾ.
ಆದರೆ ದೇವರಿಗಲ್ಲ ನನ್ನ ವಾದ.
ಆದರೆ ಹ್ಮ್ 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 ಹ್ಮ್
ಅದು ಮಾಡ್ತಾನೆ ಅಂತ ಆದ್ರೆ ನಾಟಕ ಅಲ್ಲ, ಅವನ ಪರಿಸ್ಥಿತಿ ಗಂಭೀರ. ಈ ಕೆಲವು ಸಲ ಅಗತ್ಯಕ್ಕಿಂತ ಹೆಚ್ಚಿಗೆ ಹೆಸರು ಬಂದ ಮೇಲೆ ಕೆಲವರು ಅದು ನಮಗೆ ಸಂಬಂಧ ಇಲ್ಲ ಅಂತ ಯಾರು ಹೇಳುವುದಿಲ್ಲ.
ಹ್ಮ್ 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 ಹ್ಮ್
ಆ ಬಂದ ಹೆಸರು ಉಳಿಸ್ಕೊಳ್ಬೇಕು ಅಂತ ಒದ್ದಾಡೋದು ವಿಷಯ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಆದದ್ದು ಹಾಗೆ.
ಹ್ಮ್.
ಹಾಗಾಗಿ ಈಗ ಒಂದು ವಿಚಾರ ಮಾಡಿದ್ದೇನೆ.
ಹಾ.
ಕೃಷ್ಣ ಮೇಲೆ ಬೇಸರ ಏನು ಗೊತ್ತಾ?
ಹ್ಮ್.
ರಥ ಏರಿ ನಾನು ಮುಂದೆ ಕೂತ್ಕೊಳ್ಳೋದು, ಸಾರಥಿಯಾಗಿ ಓಡಿಸುವುದು.
ಹ್ಮ್. ಕೊಡ್ಸು.
ಅವ ರಥಿಕರ ಸ್ಥಾನದಲ್ಲಿ ಹಿಂದೆ ಕೂತಿರ್ತಾನೆ.
ಹ್ಮ್ ಹ್ಮ್ ಹ್ಮ್.
ದಾರಿಯಲ್ಲಿ ಹೋಗುವಾಗ ಎದುರು ಬಂದವರು ನಮಸ್ಕಾರ ಮಾಡುದು.
ಹೋಗುವಾಗ. ಹಾ ಹಾ ಹಾ.
ನನಗೆ ಮುಂದೆ ಕೂತ್ಕೊಂಡಿದ್ನಲ್ಲ, ನನಗೆ ಹಿಂದಿದ್ದದ್ದು ನೆನಪೇ ಇರುವುದಿಲ್ಲ.
ಹಾ ಹಾ
ನನಗೆ ಕೊಟ್ಟರು ಅಂತ ನಾನು ಕೈ ಮುಗಿಯು.
ಹಾ
ಕೆಲವು ಸಲ ಅದನ್ನು ಬಿಟ್ಟುಕೊಂಡು ಕೈ ಮುಗಿದದ್ದುಂಟು.
ಹಾ ಹಾ ಹಾ.
ಆ ಮುಂದೆ ಬರ್ತಿದ್ದ ಮಾಡುವುದೇನು ಗೊತ್ತಾ?
ಹ್ಮ್
ಹೀ ನನಗೆ ನಾವೊಂದು ನಮಸ್ಕಾರ ಮರ್ಯಾದೆಯಿಂದ ಕೊಟ್ಟಾಗ ಅವನು ಕೊಟ್ಟದ್ದು ಕೃಷ್ಣನಿಗೆ ಇರಲಿ, ನಾ ಕೊಟ್ಟದಕ್ಕೊಂದು ಕೊಟ್ಕೊಂಡು ಮತ್ತೆ ಹಿಂದಿದ್ರಂತ ಮತ್ತು ದೊಡ್ಡದು ಕೊಡ್ಲಿ, ಬೇಸರ ಇಲ್ಲ.
ಹ್ಮ್ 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 ಹ್ಮ್. ಕೊಟ್ಟಾಗ. ಹ್ಮ್ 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 ಹ್ಮ್.
ಅವ ಹಾಗೆ ಮಾಡುವುದಿಲ್ಲ. ಹೀ ಹೀ ಹೀಗೆ ಮಾಡಿ ಮತ್ತು ಹೀಗೆ ನಮಸ್ಕಾರ ಮಾಡುದು.
ಓ ಹೋ ಹೋ
ಇದು ನನಗೆ ಮಾನಸಿಕ ಆಗಿ ಹೋಗಿದೆ.
ಓ ಹೋ.
ಎಲ್ಲಿವರೆಗೆ ಅಂತ ಹೇಳಿದ್ರೆ, ನಾನು ಒಬ್ಬನೇ ದಾರಿಯಲ್ಲಿ ಹೋಗ್ತಾ ಇರುವಾಗ ಎದುರು ಬಂದವರು ನಮಸ್ಕಾರ ಕೊಟ್ಟರೆ ನಾವು
ಹ್ಮ್. ಕೊಟ್ಟರೆ. ಹ್ಮ್
ನನಗೆ ಮಾನಸಿಕ ಆದದ್ದು ಯಾಕೆ ಗೊತ್ತಾ?
ಹ್ಮ್
ನನಗೆ ನಮಸ್ಕಾರ ಕೊಟ್ಟವ್ರಿಗೂ ಕೊಡ್ಲಿಕ್ಕೆ ಮನಸ್ಸಿಲ್ಲ, ಹಿಂತಿರುಗಿ ನೋಡುದು ನಾನು.
ಹ್ಮ್ ಹ್ಮ್ ಹ್ಮ್.
ಯಾಕೆಂದ್ರೆ ಕೃಷ್ಣ ಹಿಂದಿದ್ನಾ ಮತ್ ನನ್ನ ಮರ್ಯಾದೆ ಹೋಗುದು ಬೇಡ, ಈ ಸ್ಥಿತಿ ನಿರ್ಮಾಣ ಆಗಿದೆ.
ಹಾ ಹಾ ಹಾ. ಹ್ಮ್ ಹ್ಮ್
ಹಾಗಾಗಿ ಹೇಳ್ತಾ ಇದ್ದೇನೆ, ನಿಜವಾಗಿ ಕೃಷ್ಣ ಮಾಡಿದ್ದು ಅನುಭವಿಸ್ದ ಇವತ್ತು.
ಹ್ಮ್ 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 ಹ್ಮ್.
ಯಾಕೆ ಹೇಳಿ? ಈ ಅರ್ಜುನನ್ ದೊಡ್ಡದು ಮಾಡಿದ್ದು ಯಾರು?
ಕೃಷ್ಣನೇ.
ಇವನೇ.
ಹ್ಮ್
ಹಾಗಾಗಿ ಬಲ್ಲವರ ಮಾತುಂಟು, ಯಾವತ್ತು ಗೊಬ್ಬರ ನೀರು ಯಾವಕ್ಕೆ ಹಾಕಬೇಕು?
ಹ್ಮ್. ನಮ್ಮ ತೋಟಕ್ಕೆ.
ಹಾ, ನಮ್ಮ ಹಿತ್ತಲಲ್ಲಿದ್ದ ಗಿಡಕ್ಕೆ ಗೊಬ್ಬರ ನೀರು ಹಾಕಬೇಕು.
ಹೌದು.
ಯಾಕೆ?
ಹಾ.
ನಾಳೆ ಅದು ಫಲ ಕೊಟ್ಟರೆ ಕೊಯ್ಯುವುದು ನಾವು.
ನಾವು.
ಅದೇ ಬೇರೆ ಹಿತ್ತಲಲ್ಲಿದ್ದ ಗಿಡಕ್ಕೋ ಬಳ್ಳಿಗೆ ನಾವು ಗೊಬ್ಬರ ಹಾಕಿದ್ರೆ ಫಲ ಕೊಯ್ಯುವುದು ಯಾರೋ ಬಿಟ್ಟರು ನಾವಲ್ಲ.
ಹಾ. ಅದಲ್ಲ.
ಅರ್ಜುನನನ್ನು ಬೆಳೆಸುವುದು ನನ್ನ ಬೆಳೆಸಿದ್ರೆ ಅವ ಇವತ್ತು ಪ್ರಾಣ ಕೊಡ್ತಿದ್ದೆ ನಾನು. ಅವ ಪ್ರಾಣ ತೆಗಿಲಿಕ್ಕೆ ಮುಂದಾಗಿದ್ದ ಈಗ.
ಹೌದೌದು.
ಇದು ಇವನಿಗೆ ಗೊತ್ತಾದ್ರೆ ಸಾಕು. ಏನೇ ಆಗಲಿ, ನನ್ನ ಜೀವನದಲ್ಲಿ ಇಂಥ ಅವಕಾಶ ಸಿಕ್ಕಲೇ ಇರಲಿಲ್ಲ. ರಾಯಭಾರ ಅಂತ ಹೇಳಿದ್ದಾನೆ. ಇವತ್ತು ನಾನು ಎಂತ ಮಾಡುದು ಭಾಗವತ್ರೆ?
ರಾಯಭಾರಕ್ಕೆ
ರಥವನ್ನೇರಿ ಹೋಗ್ಬೇಕು.
ಹೌದು.
ಆದ್ರೆ ಒಂದು ಸಾರಥಿ ಬೇಕಾ ಬೇಡವಾ?
ಒಂದು ಜನ ಬೇಕು.
ನಮಗೊಂದು ಸಾರಥಿ ಕೊಡು ಅಂದ್ರೆ ಬೈದ್ರು ಬೈದ್ರು.
ಮುಂದೆ ಕೂತ್ಕೊಳ್ಳೋದು.
ಯಾಕೆಂದ್ರೆ ನೀನೇ ಸಾರಥಿ, ಮತ್ತೆ ನಿಂಗಂತೆ ಸಾರಥಿ ಕೊಡುದಾ?
ಹಾ ಹಾ
ಅವ್ನ್ ಸಂಬಳ ಕೊಡುವುದು ಯಾರು? ಈ ಯಜಮಾನರೆಲ್ಲ ಹೀಗೆ. ಅವನು ಸಂಬಳ ಕೊಡುವುದು ಯಾರು? ಈ ಸಮಸ್ಯೆ ಬರ್ತದೆ. ಆದ್ರಿಂದ ಒಂದು ಕೆಲಸ ಮಾಡ್ತೆ. ರಥಿಕನ ಸ್ಥಾನದಲ್ಲಿ ನಾನು ಕೂತು, ಸಾರಥಿ ಸ್ಥಾನದಲ್ಲಿ ನನ್ನ ಪಾದ ಇಟ್ಟುಕೊಂಡು, ಆ ಚಮ್ಮಟಿಗೆ ತೆಗೆದು ಅಲ್ಲಿಗೆ ಎಳೆದು ಕಟ್ಕೊಳ್ಳುವುದು ನಾನು. ಆ ವಾಗೆಯನ್ನು ಹಿಡಿದು ಕಟ್ಕೊಂಡು ಏನ್ ಮಾಡ್ತೇನೆ ಕೇಳಿದ್ರೆ, ಕಾಲಲ್ಲೇ ಹೀಗೆಲ್ಲ ಆಡಿಸುದು. ಅಭ್ಯಾಸ ಇದ್ದದ್ರಿಂದ ಅದು ಹೋಗ್ತೇ ಇರ್ತದೆ. ವಾಗೆ ಅಲ್ಲಾಡಿಸಿದ್ರೆ ಸಾಕು. ಆದರೆ ಯಾರಾದ್ರೂ ಕೇಳಿದ್ರೆ ರಾಯಭಾರಿಯಾಗಿ ಹೋಗ್ತಾ ಇದ್ದೇನೆ ಅಂದ್ರೆ ನಮ್ಮ ಪ್ರಚಾರ ನಾವೇ ಮಾಡ್ಕೊಳ್ಳುದು, ಬೇರೆ ಗತಿ ಇಲ್ಲ. ಇಷ್ಟು ಮಾಡಿಕೊಂಡು ಅಲ್ಲಿ ಹೋಗಿ ನನ್ನ ಆದ್ರೆ ಒಂದುಂಟು ಸ್ವಾಮಿ, ಭೀಮಾರ್ಜುನರ ವಿಷಯದಲ್ಲಿ ಹೇಳಬೇಕು ಅಂತಾದ್ರೆ ಅವ್ರು ಸಾಮಾನ್ಯದವರಲ್ಲ, ಮಹಾಪರಾಕ್ರಮಿಗಳೇ.
ಇಬ್ಬರು ಜನ.
ಆದ್ರಿಂದ ಹೇಳ್ತೇನೆ, ಭೀಮಾರ್ಜುನರನ್ನು ವಿರೋಧಿಸುವುದಕ್ಕೆ ನನ್ನಿಂದ ಆಗುವುದಿಲ್ಲ. ಏನು ಸ್ವರೂಪ ಜ್ಞಾನ ಇಲ್ಲದೆ ಹೋದವಲ್ಲ ನಾನು. ಆದ್ರೆ ಒಂದು, ಅವರೆಲ್ಲಾದ್ರೂ ಸಿಟ್ಟು ಮಾಡಿದ್ರೆ, ಪೆಟ್ಟಿಗೆ ಬಂದ್ರೆ ಅವ್ರ ಬಾಯಿ ಮುಚ್ಚಿಸ್ಲಿಕ್ಕೆ ನಂಗೆ ಗೊತ್ತು.
ಅದು ಹೇಗೆ?
ಒಂದೇ ಮಾತು ಕೇಳ್ತೇನೆ ನಾನು, ಏ ಭೀಮಾ, ಯುದ್ಧ ಮಾಡಬೇಕು ಅಂತ.